ನಮಸ್ಕಾರ ವೀಕ್ಷಕರೇ. ಆ, ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನ ಅಂತ ನಾವು ಆಚರಣೆ ಮಾಡ್ತೇವೆ. ಬಹಳ ಸ್ಪೆಷಲ್ ದಿನ ಇದು. ಆ, ಕಳೆದ ಒಂದು ಐದಾರು ವರ್ಷಗಳಲ್ಲಂತೂ ನಾವೆಲ್ಲರೂ ಪ್ರತಿದಿನ ಸೆಕೆ ಸೆಕೆ ಅಂತ ಮಾತಾಡ್ತೇವೆ, ಆ, ಈ ತರದ ತಾಪಮಾನ ಅಂತ ಮಾತಾಡ್ತೇವೆ, ನೀರಿಲ್ಲ ಅಂತ ಮಾತಾಡ್ತೇವೆ. ಆದ್ರೆ ಆ, ಇದಕ್ಕೆ ಒಬ್ಬ ನಾಗರಿಕನಾಗಿ ನಾವೇನ್ ಕೆಲಸ ಮಾಡಿದ್ದೇವೆ ಅನ್ನೋ ಪ್ರಶ್ನೆಯನ್ನ ಕೂಡ ನಾವು ಯಾವತ್ತಾದ್ರೂ ಕೇಳುವಂತ ಪ್ರಯತ್ನ ಮಾಡಿದ್ದೇವೆ. ಬಟ್ ಎನಿವೆ, ಇವತ್ತು ಒಂದು ತುಂಬಾ ಸ್ಪೆಷಲ್ ವಿಡಿಯೋದಲ್ಲಿ ಒಂದು ಸಣ್ಣ ಟೂರ್ ಹೋಗೋಣ. ನಾನು ಒಬ್ನೇ ಹೋಗ್ತಾ ಇಲ್ಲ, ನನ್ನ ಜೊತೆ ಇವರಿದ್ದಾರೆ ನೋಡಿ. ಇವರು ಪರಿಚಯ ನಿಮ್ಗೆ, ಇವರು ಇವ್ರು ನಮ್ಮ ಅಣ್ಣ ಮತ್ತೆ ಇವರು. <laughs> ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಆ, ನಾವು ಒಂದು ಅಭಿಯಾನವನ್ನ ಸ್ಟಾರ್ಟ್ ಮಾಡ್ತೇವೆ. ಅದ್ರ ಹೆಸರು ನಮ್ಮ ಮನೆ ನಮ್ಮ ಮರ ಅಂತ. ಮೋಸ್ಟ್ಲಿ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ನೋಡೇ ಇರ್ತೀರಾ. ಈ ಅಭಿಯಾನ ಶುರು ಮಾಡೋದಕ್ಕೆ ನಮ್ಮ ಅಣ್ಣನೇ ಪ್ರೇರಣೆ ಅಂತ ಹೇಳ್ಬೇಕು. ಜೊತೆಗೆ ಆ, ನಮ್ಮೊಟ್ಟಿಗೆ ಇರುವವರು ಇನ್ನೊಬ್ರು ನಮ್ಮ ಸ್ನೇಹಿತರಾದಂತ ರವಿರಾಜ್ ಸರ್. ಇವತ್ತು ಅವರು ಕಾರಣಾಂತರಗಳಿಂದ ನಮ್ಮನ್ನ ಸೇರ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಸೊ ನಾವು ಕಳೆದ ಒಂದು ಹಣ ಎಷ್ಟೊಂದು ಏಳೆಂಟು ವರ್ಷಗಳಲ್ಲಿ, ಒಂದು ಕೊರೋನಾದ ಒಂದು ಮೂರುವರೆ ವರ್ಷ ಬಿಟ್ಟು ಆ, ಒಂದು ಏಳೆಂಟು ವರ್ಷಗಳಲ್ಲಿ ನಾವು ಸಾಕಷ್ಟು ಕಡೆಗಳಿಗೆ ಹೋಗಿ, ಆ, ನಮ್ಮ ಕಾನ್ಸೆಪ್ಟ್ ಏನಂತಂದ್ರೆ ಗಿಡಗಳನ್ನ ನೆಡುವಂತ ಕಾನ್ಸೆಪ್ಟ್, ಕೊಡುವಂತ ಕಾನ್ಸೆಪ್ಟ್ ಅಲ್ಲ.
ಏಳೆಂಟು ವರ್ಷ. ಹ್ಮ್
ಆದ್ರೂ ಕೆಲವು ಕಡೆಯಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ನಂಬರ್ಸ್ ಎಲ್ಲ ನಾವು ಕೊಟ್ಟಿದ್ದೇವೆ ಅನ್ನೋದು ಬಿಟ್ರೆ ನಾವು ಹೆಚ್ಚಿನ ಕಡೆಯಲ್ಲಿ ಹೋಗಿದ್ದು ನೆಡೋದಕ್ಕೇನೆ ಹೋಗಿದ್ದು. ಆ, ಅದೊಂದು ನಮ್ದೊಂದು ಪ್ರಾಸೆಸ್ ಇದೆ, ಆ ಪ್ರಾಸೆಸ್ ಮುಖಾಂತರ ನಾವು ಮಾಡಿದ್ದು. ಸೊ ಎಷ್ಟು ಕಡೆ ಹೋಗಿರ್ಬೋದು ನಾವು ಹೆಚ್ಚು ಕಡೆ?
ನನ್ನ ಅಂದಾಜಲ್ಲಿ ಒಂದು ಇನ್ನೂರು ಕಡೆ ಹೋಗಿರ್ಬೋದು, ಇನ್ನೂರು ಮನೆಗಳಿಗೆ ಇಂತಹ ಜಾಗಗಳಿಗೆ ಹೋಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಕಡೆ ಅರಣ್ಯ ಅಂತ ಕೂಡ ಮಾಡಿದೀವಿ ನಾವು.
ಹ್ಮ್
ನಾಗಬನಗಳಂತ ಒಂದು ಎರಡು ಮೂರು ಕಡೆ ನಾಗಬನಗಳು ಅಂತ ಮಾಡಿದ್ದೀವಿ. ಮತ್ತೆ ನಾಗಬನಗಳಲ್ಲಿ ಇದ್ದಂತ ನಾಗಬನ, ಕಾಂಕ್ರೀಟ್ ನಾಗಬನಗಳಲ್ಲಿ ಸಾಕಷ್ಟು ಕಡೆಗಳಲ್ಲಿ ಸುತ್ತಮುತ್ತ ಅಲ್ಲಿಗೆ ನಾಗಬನಕ್ಕೆ ಬೇಕಾದಂತ ಮರಗಳನ್ನ, ಗಿಡಗಳನ್ನ ನೆಟ್ಟಿದ್ದೀವಿ ನಾವು.
ಹ್ಮ್ ಕರೆಕ್ಟ್. ಸೊ ಹಾಗಾಗಿ ನಾವು ಅಂದ್ಕೊಂಡ್ವಿ, ಸಾಮಾನ್ಯವಾಗಿ ನಾವು ಸುತ್ತಾಟಕ್ಕೆ ಎಲ್ಲ ಹೋಗ್ತಾ ಇರ್ತೇವೆ ತಿಂಗಳಿಗೆ ಒಂದ್ಸಲ ಎಲ್ಲ. ಈ ಸುತ್ತಾಟ ತುಂಬಾ ಸ್ಪೆಷಲ್ ಆಗಿರ್ತದೆ. ನಾವು ನಮ್ಮ ಮನೆ ನಮ್ಮ ಮರದ ಮೂಲಕ ನಾವು ಬೇರೆ ಬೇರೆ ಕಡೆಗಳಲ್ಲಿ ಗಿಡ ನೆಟ್ಟು ಬೆಳೆಸಿದೇವಲ್ಲ, ಹಾಗೆ ಒಂದು ಎಲ್ಲ ಇನ್ನೂರು ಕಡೆಗಳಿಗೆ ನಮ್ಗೆ ಹೋಗೋದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಹ್ಮ್, ಒಂದು ಐದಾರು ಕಡೆಗಳಿಗೆ ಹೋಗಿ ನಾವು ನೆಟ್ಟಂತ ಗಿಡಗಳು ಈಗ ಹೇಗಿವೆ ಅಂತ ನೋಡುವಂತ ಪ್ರಯತ್ನವನ್ನ ಮಾಡಿದ್ದೇವೆ. ಆಮ್, ಬನ್ನಿ, ನೀವು ನಮ್ಮ ಜೊತೆಗೆ ಬರಬೇಕು. I am sure this journey is gonna be really really interesting. ಇದು ನಾನ್ ಕಲ್ತ ಮುಕುಂದ ಕೃಪಾ ಶಾಲೆ, ಶಾಲೆಯ ಗ್ರೌಂಡ್. ಇವರು ಸುಜಾತಾ ಶೆಟ್ಟಿ ಟೀಚರ್. ನಾನ್ ಎರಡನೇ ಕ್ಲಾಸ್ ಅಲ್ಲಿ ಇರುವಾಗ ಇವ್ರು ನನ್ ಕ್ಲಾಸ್ ಟೀಚರ್ ಆಗಿದ್ರು. ಆಗ ಹೇಗಿದಾರೋ ಈಗ್ಲೂ ಹಾಗೇ ಇದಾರೆ. ನಮಸ್ಕಾರ ಟೀಚರ್, ಮತ್ತೆ ಏನ್ ಸಮಾಚಾರ?
ನಮಸ್ ನಮಸ್ಕಾರ, ಆರಾಮ, ಹೇಗಿದ್ದೀಯಾ ಅವಿನಾಶ್? ಇದ್ದು ಆಮೇಲೆ ಇಲ್ಲೊಂದು ಚೆರಿ ಇತ್ತು, ಅದು ಮಾತ್ರ ಅಲ್ಲ, ಲಾಸ್ಟ್ ಇಯರ್ ಅಲ್ಲಿ ಸಿಡ್ಲು ಬಡ್ದು ಹೋಯ್ತು.
ಹ್ಮ್ ಹ್ಮ್
ಒಳ್ಳೆ ಫ್ರೂಟ್ಸ್ ಕೊಡ್ತಿತ್ತು, ಮಕ್ಳೆಲ್ಲ ತಿಂತಿದ್ರು, ಮಜಾ ಮಾಡ್ತಿದ್ರು.
ತುಂಬಾ ಚೆನ್ನಾಗಿ ನಾವು ಯಾವತ್ತೂ ನೋಡ್ತಿತ್ತು.
ಹಾ ಹೌದು, ಒಳ್ಳೆ ಫ್ರೂಟ್ಸ್ ಇತ್ತು, ಒಳ್ಳೆ ಫ್ರೂಟ್ಸ್ ಕೊಡ್ತು ಚೆರಿ.
ಹೌದು.
ಅಂಡ್ ಇಲ್ಲಿ ನೇರಳೆ ಮರ ಈ ವರ್ಷದಿಂದ ಹಣ್ಣು ಕೊಡ್ತಾ ಉಂಟು.
ಹ್ಮ್ ಹ್ಮ್
ಹಣ್ಣು ನಾವು ಅದ್ರ ಹಣ್ಣನ್ನು ಸವಿತಾ ಇದ್ದೇವೆ, ತುಂಬಾ ರುಚಿಯಾಗಿದೆ.
<laughs> ಹ್ಮ್
ಮಕ್ಕಳು ಶಾಲೆ ಶುರುವಾದ್ಮೇಲೆ ಮಕ್ಕಳು ಬಂದ್ರೆ ಖಂಡಿತ ಅದ್ರ ಮರದ ಅಡಿಯಲ್ಲಿ ಇರ್ತಾರೇನೋ, ಒಳ್ಳೆ ಫ್ರೂಟ್ಸ್ ಬರ್ತಾ ಉಂಟು ಅದ್ರಲ್ಲಿ.
ಓಕೆ, ಅದು ನೋಡಿ.
ಆಮೇಲೆ ಅಲ್ಲಿ ಅಲ್ಲಿ ಬಾದಾಮ್ ಬಾದಾಮ್ ಮರ ಉಂಟು, ಒಳ್ಳೆ ನೆರಳು ಕೊಡ್ತಾ ಉಂಟು.
ಅಂತೆ ಬಾದಾಮ್.
ಮಕ್ಕಳು ಆಟ ಆಡುವಾಗ ಅದ್ರ ಅಡಿಯಲ್ಲಿ ಶೇಡಲ್ಲೇ ಕುತ್ಕೊಂಡು ಕೆಲವು ಆಟವನ್ನು ಆಡ್ತಾರೆ. ತುಂಬಾ ಶೇಡ್ ಬರ್ತಾ ಉಂಟು. ಇನ್ನೊಂದ್ ಎರಡು ವರ್ಷದಲ್ಲಿ ಅದ್ರಲ್ಲಿ ಬಾದಾಮ್ ಫಸಲು ಕೊಡ್ಬೋದು. ಆಮೇಲೆ ಅಲ್ಲೊಂದು ನೀಮ್ ಟ್ರೀ ಹಾಕಿತ್ತು ನಾವು, ಅದು ಸಹ ಲಾಸ್ಟ್ ಇಯರ್ ಸಿಡಿಲು ಬಡ್ದು ಹೋಯ್ತು.
ಹೌದು.
ತುಂಬಾ ಟೂರಿಸ್ಟ್ ಮತ್ತೆ ನಮ್ಮ ಪ್ಯಾರೆಂಟ್ಸ್ ಎಲ್ಲ ಏನಾದ್ರೂ ಸ್ಕಿನ್ ಡಿಸೀಸ್ ಪ್ರಾಬ್ಲಮ್ ಎಲ್ಲ ಬಂದಾಗ ನಮ್ಮ ಶಾಲೆಯ ನೀಮ್ ಟ್ರೀ ಇಂದ ಕೆಲವು ಗೆಲ್ಲು ಅದ್ರದ್ದು ಎಲೆಗಳನ್ನು ಕೊಂಡೋಗ್ತಿದ್ರು, ತುಂಬಾ ಯೂಸ್ಫುಲ್ ಆಗ್ತಿತ್ತು.
ಹ್ಮ್ ಹ್ಮ್
ಆದ್ರೂ ಈ ಸಲ ಕೂಡ ಅಲ್ಲೊಂದು ನಂಗೆ ನೀಮ್ ಟ್ರೀ ಹಾಕ್ಬೇಕಂತ ಆಸೆ ಉಂಟು.
ಓಕೆ
ಆಮೇಲೆ ಇಲ್ಲೊಂದು ಟ್ರೀ ಹಾಕ್ಬೇಕು ಈ ವರ್ಷ.
ಓಕೆ
ಈ ಸಲ ಮತ್ತೆ ಜಾಗ ಉಂಟು ನಮ್ದು ಸಣ್ಣ ಗ್ರೌಂಡ್ ಆದ್ರೂ ಅದನ್ನು ಒಂದು ಒಳ್ಳೆ ರೀತಿಯಿಂದ ಗಿಡ ಮರಗಳನ್ನ ಹಾಕಿ ನಾವು ಒಂದು ಸಸ್ಯ ಶ್ಯಾಮಲೆಯಾಗಿ ನಮ್ಮ ಶಾಲೆ ಸುತ್ತಮುತ್ತ ನಾವು ಒಂದು ವಾತಾವರಣ ಕ್ರಿಯೇಟ್ ಮಾಡ್ಬೇಕಂತ ಆಸೆ ಉಂಟು.
ಹ್ಮ್ ಹ್ಮ್
ಸೊ ಇದ್ದ ಎಷ್ಟು ಜಾಗ ಉಂಟು ಅಲ್ಲಿ ಸ್ವಲ್ಪ ಕೆಲವು ಮರಗಳನ್ನ ಈ ಸಲ ಸಹ ಹಾಕಿ ಒಂದು ಮಕ್ಕಳಿಗೆ ಒಂದು ಶೇಡ್ ಮೇನ್ ನಮ್ಗೆ ಏನ್ ಬೇಕು, ಆಟ ಆಡುವಾಗ ಸ್ವಲ್ಪ ಆದ್ರೂ ಶೇಡ್ ಬೇಕು.
ಓಕೆ
ಆ ಶೇಡ್ ಅನ್ನು ನಾವು ಈ ಒಂದು ಗ್ರೌಂಡ್ ಅಲ್ಲಿ ಮಕ್ಕಳಿಗೆ ಒದಗಿಸ್ಕೊಡ್ಬೇಕು ಅಂತ ಆಸೆ ಉಂಟು.
ಜೂನ್ ಅಲ್ಲಿ ಮಾಡುವನಾ?
ಆ ಜೂನ್ ಅಲ್ಲಿ ಖಂಡಿತ ಮಾಡುವ.
ಇದು ನಮ್ಮ ಉಡುಪಿಯ ಕ್ರಿಶ್ಚಿಯನ್ ಪಿ ಯು ಕಾಲೇಜಿನ ಗ್ರೌಂಡ್.
Yes.
ಇವರು ಶ್ವೇತಾ ಅಂತ, ನಾನು ಇವರು ಕಾಲೇಜ್ನಲ್ಲಿ ಕಾಲೇಜ್ ಮೇಟ್ಸ್. ಇವ್ರು ಬಿ ಎದಲ್ಲಿದ್ರು, ನಾನು ಬಿ ಬಿ ಎಂ ಅಲ್ಲಿ ಇದ್ದೆ.
Yes. Yes.
ನಾವು ಸ್ವಲ್ಪ ಹಾರಾಟ ಜಾಸ್ತಿ ಇತ್ತು, ಇವ್ರಿಗೆ ಕಡಿಮೆ ಇತ್ತು. ಇವರು ಇವ್ರು ಈ ಈ ಕಾಲೇಜಿನ ಪ್ರಿನ್ಸಿಪಲ್ ಈಗ ಶ್ವೇತಾ.
Yes.
ಹಾ ಹೇಳಿ ಈಗ.
Yes, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಆ, ನಿಮ್ಮ ಒಂದು ಅಭಿಯಾನ ಇತ್ತು, ನಮ್ಮ ಮನೆ ನಮ್ಮ ಮರ ಎನ್ನುವಂಥದ್ದು.
ಹೌದು, ಎಸ್,
ಆ ಟೈಮ್ ಅಲ್ಲಿ ನೀವು ಗುರುರಾಜ್ ಸರ್, ನಾಗರ ಆ, ರವಿರಾಜ್ ಸರ್ ಎಲ್ಲ ಒಟ್ಟಿಗೆ ಬಂದು ಇಲ್ಲಿ ಪ್ಲಾಂಟ್ಸ್ ನಟ್ಟಿದ್ವಿ.
ರವಿರಾಜ್ ಸರ್.
ಆ ಆಗ I think Ashok sir ಎನ್ನುವರು ಪ್ರಿನ್ಸಿಪಲ್ ಆಗಿದ್ರು.
ಓಕೆ.
ಆ ನಂತರ ನೆಕ್ಸ್ಟ್ ಇಯರ್ ನಾನು ಆದದ್ದು.
ಹ್ಮ್
ಸೊ ನನ್ಗೆ ಇದು ಮರ ಗಿಡ ಎಲ್ಲ ನಟ್ಟಿದ್ಮೇಲೆ ಒಳ್ಳೇದೇ ಆದದ್ದು. ಯಾಕೆ ಹೇಳಿದ್ರೆ ಅಷ್ಟವರೆಗೆ ನಮ್ದು ಸ್ಟೂಡೆಂಟ್ಸ್ ಸಹ ಕಡಿಮೆ ಇದ್ರು.
ಹ್ಮ್
ಮೇನ್ ಒಂದು ಪ್ರಾಬ್ಲಮ್ ಏನಾಯ್ತು ಹೇಳಿದ್ರೆ, ಇಲ್ಲಿ ಒಂದು ಅಶ್ವತ್ಥ ಮರ ನಟ್ ನಡುವ ಅಂತ ನಿಮ್ದೆಲ್ಲ ಐಡಿಯಾ ಇತ್ತು.
ಹೌದು, ಕೆಲವರೆಲ್ಲ ಅಬ್ಜೆಕ್ಷನ್ ಮಾಡಿದ್ರು.
ಎಲ್ಲರೂ ಸ್ವಲ್ಪ ಅಲ್ಲಿ, ಹೌದು, ಆಚೆ ಅವರು ಸಹ ಅದು ಇಷ್ಟ ಇರ್ಲಿಲ್ಲ. ಇನ್ನೊಂದು ಇಲ್ಲಿ ನಡ್ಲಿಕ್ಕೆ ಹೋಗುವಾಗ ಆ ಹೋಟೆಲ್ನವರು ಬಿಡ್ಲಿಲ್ಲ.
ಹೌದು ಹೌದು,
ಆದ್ರೆ ನಾವು ಇಲ್ಲಿ ನಟ್ಟಿದ್ದೇವೆ. ಇಷ್ಟವರೆಗೆ ಏನು ಸಮಸ್ಯೆ ಇಲ್ಲದೆ ಒಳ್ಳೆ ರೀತಿಯಲ್ಲಿ ನಮ್ಮ ಕಾಲೇಜ್ ನಡೀತಾ ಇದೆ. ಇದು ಎಲ್ಲಾ ಫ್ರೂಟ್ಸ್ ಸುತ್ತ ನೋಡಿದ್ರೆ ನಮ್ಮ ಕ್ರಿಶ್ಚಿಯನ್ ಪಿ ಯು ಕಾಲೇಜಲ್ಲಿ ಒಳ್ಳೆ ಒಳ್ಳೆ ಫ್ರೂಟ್ಸ್ ಇರುವಂತಹ ಮರಗಳನ್ನೇ ನಟ್ಟದ್ದು. ಇದು ಪನ್ನೀರ್ ಬುಟ್ಟಿ, ಅದೇ ಜಾಮೂನು, ನೇರಳೆ, ನಲ್ಲಿ, ಆ ಇದೆಲ್ಲ ಗಿಡಗಳನ್ನು ನಾವು ನಟ್ಟಿದ್ದೇವೆ.
ಬಾದಾಮ್.
ಸೊ ಇದಕ್ಕೆ ನಾವು ಯಾವತ್ತು ನಮ್ಮ ಮನೆ ನಮ್ಮ ಮರ ಅಭಿಯಾನಕ್ಕೆ ಗ್ರೇಟ್ಫುಲ್ ಆಗಿರ್ತೇವೆ. ನಮ್ಮ ಮಕ್ಕಳು ದಿನಾ ಬೆಳಿಗ್ಗೆ ಆ ಅಲ್ಲಿಂದ ನೀರು ತಂದು ಹಾಕಿದ್ದಾರೆ. ಆ ಮಕ್ಕಳಿಗೆ ಇಲ್ಲ, ಆದ್ರೆ ಆ ಮಕ್ಕಳನ್ನು ಕೂಡ ನಾವು ನೆನಪಿಸ್ಕೊಳ್ಬೇಕು. ಯಾಕೆ ಹೇಳಿದ್ರೆ ಬೆಳಿಗ್ಗೆ ಬಂದು ಕ್ಲಾಸಿಗೆ ಹೋಗುವ ಮೊದಲು ಇದಕ್ಕೆ ಬಂದು ನೀರು ಹಾಕಿ ಅದನ್ನು ಬೆಳೆಸಿದ್ದಾರೆ. ಹಾಗೆ ನಮ್ಮ ಟೀಚರ್ಸ್ ಕೂಡ ಅವರನ್ನು ಗೈಡ್ ಮಾಡಿದ್ದಾರೆ. ಆ ರೀತಿಯಾಗಿ ಈಗ ಎಲ್ಲೆಲ್ಲಿಂದ ನಮ್ಮ ಶಾಲೆ ಅಂತ ಹೇಳ್ಕೊಂಡ್ ಬಂದು ಇದರ ಎಲೆ ಮತ್ತೆ ಅಲ್ಲಿ ಅಶ್ವ ಇದುಂಟು, ಎಂತ ಬಿಲ್ವ ಪತ್ರೆ ಇದೆ, ಅದನ್ನೆಲ್ಲ ತಕೊಂಡ್ ಹೋಗ್ತಾರೆ.
ಹ್ಮ್
ಅಷ್ಟವರೆಗೆ ಕಾಲೇಜಿದ್ ನೆನಪಿರೋದಿಲ್ಲ, ಒಳ್ಳೇದಾದ ಕೂಡ ಎಲ್ಲರೂ ಬರ್ತಾರೆ.
ಹ್ಮ್ ಹ್ಮ್
ಸೊ ಸೊ ಎಂಟ್ರೆನ್ಸ್ ಇಂದ ಸೈಡಿಗೆ ಯಾವಾಗ್ಲೂ ಇಲ್ಲಿ ಉಡುಪಿಗೆ ಬಂದಾಗ ಕ್ರಿಶ್ಚಿಯನ್ ಪಿ ಯು ಕಾಲೇಜಿಗೆ ಬನ್ನಿ, ಒಳ್ಳೆ ಒಳ್ಳೆ ಗಿಡಗಳಿದೆ. ಆಚೆ ಚಿಕ್ಕು ಇದೆ, ಜೀಗುಜ್ಜ ಇದೆ, ಎಲ್ಲ ನೋಡ್ಬೋದು ಅವಿನಾಶ್.
ಇದು ನೋಡಿ, ಬಹಳ ಸುಂದರವಾದಂತಹ ಶಿರ್ಡಿಯ ಸಾಯಿಬಾಬಾ ಮಂದಿರ ಆ ಶಂಕರಪುರದಲ್ಲಿದೆ. ನಾನು
ಈಗ ತುಂಬಾ ಚಿಕ್ಕು ಹಿಡಿದಿದೆ ನೋಡಿ ಅಲ್ಲಿ. ಕೆಲವು ವರ್ಷದಿಂದ ತುಂಬಾ ಫಲ. ಇವ್ರು ಏನ್ ಮಾಡ್ತಾರಂದ್ರೆ ನಮ್ಮ ಲಲಿತಕ್ಕ ಆ ಬಂದವರಿಗೆಲ್ಲ ಕಿತ್ತು ಕಿತ್ತು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅವರು ಇದ್ ಮಾಡದೆ.
ಹ್ಮ್ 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 ಹ್ಮ್
ಆ ಇಲ್ಲಿ ಇಲ್ಲೊಂದು ಮರ ಇದೆ ನೋಡಿ, ಬಿಳಿ ಜಾಮ್ ಮರ ಇದು. ಇದು ಕೂಡ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ನೆಟ್ಟ ಮರ, ಒಟ್ಟೊಟ್ಟಿಗೆ ನೆಟ್ಟ ಮರ ಇದು.
ಒಟ್ಟೊಟ್ಟಿಗೆ ನಾವು ಇದ್ ನೆಟ್ಟಿದ್ ಮೂರು. ಹ್ಮ್ ಹ್ಮ್
ಇದರಲ್ಲಿ ಫಲ ಆಗಿದೆ ನೋಡಿ ಅಲ್ಲಿ. ಫಲ ಅಂದ್ರೆ ಸುಮಾರು ಎರಡು ಮೂರು ವರ್ಷದಿಂದ ಇಡೀ ಮೈ ಇಡೀ ಅದು ಹಣ್ಣು ಹಿಡಿತದೆ ಇದು.
ವಾವ್ ವಾವ್.
ಇದಕ್ಕೂ ತುಂಬಾ ಜನ ಬಂದು ಕೊಂಡು ಹೋಗುವಂತದ್ದು. ಆ, ಇದು ಮನೆ ಅಂಗಳ ಸಣ್ಣ ಜಾಗ ನೋಡಿ ಇದು. ಇವರದ ಎಷ್ಟು ಸಣ್ಣ ಜಾಗದಲ್ಲಿ ಆ ಒಂದು ಮರ, ಎರಡು ಮರ, ಇಲ್ಲೊಂದು ಕೇದಿಗೆ ಉಂಟು ನೋಡಿ.
ಅಣ್ಣ, ಇದು ಮೂರ್ ಸೆನ್ಸ್ ಮರ ಅಲ್ವಾ, ಮನೆ ಅಲ್ವಾ?
ಆ ಮೂರು ಸೆನ್ಸ್ ಜಾಗದಲ್ಲಿ ಅವರು ಆ ಮರಗಳನ್ನ ನೆಟ್ಟು ಎಷ್ಟು ತಂಪಾಗಿ ಇರಿಸ್ಕೊಂಡಿದ್ದಾರೆ ಅಂಗಳವನ್ನ ನೋಡಿ. ಆ ಇಲ್ಲೊಂದು ಮರ ಇತ್ತು ನೆಟ್ಟದ್ದು, ಬಿಲ್ಲೋಪತ್ರೆ, ಅದು ತನ್ನಷ್ಟಕ್ಕೆ ಸತ್ತೋಯ್ತು. ಬಿಲ್ಲೋಪತ್ರೆ ಮತ್ತೊಂದು ಕಹಿಬೇವು ಎರಡು ನಾವು ನೆಟ್ಟಂತದ್ದು ತನ್ನಷ್ಟಕ್ಕೆ ಸತ್ತೋಯ್ತು.
ಹ್ಮ್ ಹೌದು, ಅದೇ ನಾವು ಒಟ್ಟು ಐದ್ ನೆಟ್ಟಿರೋ ನೆನ್ಪು ನನಗೆ.
ನೆನಪು ಹೌದು, ಐದು.
ಹೌದು.
ಹಾಗಾಗಿ ಈಗ ಮೂರು ಉಳಿದಿದೆ ನೋಡಿ. ಇದು ಇದನ್ನ ನಾವು ಕಡುಬು ಮಾಡ್ಲಿಕ್ಕೆ ಇದರ ಎಲೆಯನ್ನ ಬಳಸ್ತೇವೆ ನೋಡಿ, ಕೇದಿಗೆ ಇದು
ಒರ ಕರ್ತದ ಬೊಕ್ಕ ಒಂಜಿ ವರ್ಷ ಜಾಮ ಇಜ್ಜಿ, ರಡ್ಡ್ ವರ್ಷ ಜಾಮ ಎರ ಶುರು ಆತುಂಡು. ಬೊಕ್ಕ ಉಂಡತೆ ಫುಲ್ಲು ಚಿಗುರ್ಂದಿತ್ತೆ ಕುಡ ಕುಡ ಚಿಗುರ್ದು ಕುಡ ಫುಲ್ ಈ ಸಲ ಜಾಮ ಆತುಂಡು. ಇತ್ತೆಲ್ಲ ಉಂಡು ಸುಲೆ ಅಲ್ಪ ಅಲ್ಪ ಜಾಮ ಫುಲ್ ಆಪುಂಡು. ಮಲ್ಲ ಮಲ್ಲ ಚಿಕ್ಕು, ಬಾರಿ ಶೋಕದ ಚಿಕ್ಕು. ಯಾರು ತಿಂದಿನಕುಲು ಬಾರಿ ಖುಷಿ ಮಲ್ಪೆರು, ಆತು ಎಡ್ಡೆ ಚಿಕ್ಕು ಉಂದು.
ನೋಡಿ. ಇದು ನಾವು ಪುತ್ತೂರಿನ ಕೊಳಂಬೆ ಅಂತೇಳಿ ಬುಡನ್ ಸಾಹೇಬ್ರ ಮನೆ, ನಮ್ಮ ಸಮೀಪದ ಮನೆ ಇದು. ಆ ಮನೆಯಲ್ಲಿ ನೆಟ್ಟದ್ದು. ಒಂದು ಆ ಬುಡನ್ ಸಾಹೇಬ್ರು ಇದ್ದಾರೆ, ಆ ಅವರ ಮನೆ ಎದುರುಗಡೆ ಗಿಡ ನೆಡ್ಲಿಕ್ಕೆ ಹೇಳಿದ್ರು.
ಇಲ್ಲಿದಾರಲ್ಲ ಬುಡನ್ ಸಾಹೇಬ್.
ಹೊಸ ಮನೆ ಕಟ್ಟಿದ ಸಂದರ್ಭ ಗಿಡ ನೆಡಬೇಕಂತ ಹೇಳಿದ್ರು. ಮೂರು ಗಿಡಗಳನ್ನ ನೆಟ್ವಿ. ಇದು ಸುಮಾರು ಹತ್ತು ತಿಂಗಳಾಯ್ತು. ಇದರಲ್ಲಿ ಹಣ್ಣು ಆಗಿದೆ ಅಂತೆ, ಅವರು ತಿಂದಿದ್ದಾರೆ ಒಂದ್ ನಾಲ್ಕೈದು ಹಣ್ಣುಗಳನ್ನ.
ಎಸ್.
ಇದು ಕೂಡ ಬಿಳಿ ಜಾಮ್ ಒಂದು ಗಿಡ ನೋಡಿ.
ಹ್ಮ್
ಮತ್ತೆ ಇಲ್ಲೊಂದು ಇದೆ ನೋಡಿ, ದಾರೆ ಹುಳಿ ಅಂತ ನಾವು ಕರಿತೇವೆ. ಆ ಇದರಲ್ಲಿ ಹಣ್ಣಾಗಿದೆ ಇದು ಒಂದು.
ಹ್ಮ್
ಮತ್ತೆ ಮೂರು ಗಿಡಗಳನ್ನ ನಾವು ಇಲ್ಲಿ ನೆಟ್ಟಿದ್ವಿ. ಒಂದು ಚಿಕ್ಕು ಸಪೋಟ, ಆ ಅದು ಯಾವುದೋ ಕಾರಣಕ್ಕೆ ಸತ್ತಿದೆ ನೋಡಿ.
ಇಲ್ಲೊಂದು ಗಿಡ ಬದುಕ್ಲಿಲ್ಲ.
ಅಣ್ಣ, ಇದು ಎರಡು ಸಾವಿರದ ಹದಿನೆಂಟು ಶಿವಾಜಿ ಪಾರ್ಕ್, ನಿಮ್ಮ ಮನೆ ಪಕ್ಕ.
ಹೌದು, ಗರಡೆ.
ನಿಮ್ಮ ನಿಮ್ ಫ್ರೆಂಡ್ಸ್ ಎಲ್ಲ ಬಂದು ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಹೇಳಿದ್ದು.
ಹೌದು. ಆ ಇಲ್ಲಿ ಯುವಕ ಯುವಕರ ತಂಡ, ಆ ನಮ್ಮಲ್ಲೂ ಕೂಡ ಒಂದು ಗಿಡಗಳನ್ನು ನೆಟ್ಟು ಒಂದು ಕಾರ್ಯಕ್ರಮ ಮಾಡೋಣ, ನಮ್ಗೆ ಗಿಡಗಳು ಬೇಕಂತ ಹೇಳಿದ ಕೂಡಲೇ ನಾವೆಲ್ಲ ನಮ್ಮ ಮನೆ ನಮ್ಮ ಮರ ತಂಡದ ಮೂಲಕ ಬಂದ್ವಿ.
ಹೇಳ್ತಾ ಹೋಗಿ. ಹೌದು, ಕರೆಕ್ಟ್.
ಬಂದು ನೆಟ್ಟಂತ ಗಿಡಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ನೆಟ್ಟ ಗಿಡಗಳು. ಆ ಗುಲ್ಮೊಹರ್ ಇದು ಇದು ನೋಡಿ ತುಂಬಾ ಬೆಳೆದಿದೆ.
ಗುಲ್ಮೋಹರ್.
ಆದ್ರೆ ಏನಾಗಿದೆ ಅಂದ್ರೆ ಕರೆಂಟ್ ವೈರಿಗೆ ಹೋಗುತ್ತೆ ಅನ್ನೋದು ಸ್ವಲ್ಪ ಕೆ ಬಿ ಅವರೇ ಕಡ್ದಿರ್ಬೇಕು.
ಕರೆಕ್ಟ್.
ಮತ್ತೆ ಇಲ್ಲಿ ನೋಡಿ ಹೊಂಗೆ ಮರ ಇದು, ಇದು ಕೂಡ ಚಂದ ಬೆಳೆದಿದೆ.
ಎಸ್,
ಸ್ವಲ್ಪ ತುದಿ ಕಟ್ಟು ಮಾಡಿ ಅದನ್ನಾಗೆ ಬುಷ್ ತರ ಮಾಡಿದ್ದಾರೆ. ಆ ಹೊಳೆ ದಾಸವಾಳ ನೆಟ್ಟಿದ್ದೇವೆ.
okay,
ಮತ್ತೆ ಇಲ್ಲಿ ಕಕ್ಕೆ ಮರ ಅಂತೇಳಿ, ಅಥವಾ ನಮ್ಮ ಹೆಸರಲ್ಲಿ ಹೇಳುವುದಾದ್ರೆ ಹಳದಿ ರಾಣಿ ಅಂತ ನಾವು ಕರಿತೀವಿ. ಸುಂದರವಾದ ಹೂ, ಹೂವಿನ ಗೊಂಚಲು ಬಿಡುವಂತ ಮರ.
ಹೌದು,
ಮತ್ತೆ ಅಲ್ಲಿ ಚೆರ್ರಿ ಇದೆ ನೋಡಿ, ಚೆರ್ರಿ ಇದೆ.
ಬ್ಯೂಟಿಫುಲ್. ಎಸ್,
ಮತ್ತೆ ಕಕ್ಕೆ ಮರ ಅಲ್ಲೊಂದು ದೊಡ್ಡದಿದೆ. ನಾವು ತುಂಬಾ ವೆರೈಟಿ ನೆಟ್ಟಿದೀವಿ ಇಲ್ಲಿ.
ಹೌದು. ಮತ್ತೆ ಅಲ್ಲಿ ಅದ್ ನೋಡಿ, ಆ ಬಾದಾಮ್ ಎಷ್ಟು ಚೆನ್ನಾಗಿದೆ.
ಬಾದಾಮ್ ನೋಡಿ, ಮತ್ತೆ ಸೀತಾಫಲ ನೋಡಿ, ಫಲ ಆಗಿದೆ ಅದರಲ್ಲಿ. ಹಾಗೆ ಹೋಗ್ತಾ ನೋಡಿ ಬಾದಾಮ್ ಗಿಡ ಎಷ್ಟು, ಕಾಡು ಬಾದಾಮ್ ಅಂತ ಕರಿತೀವಿ, ಬಹಳ ದೈತ್ಯವಾಗಿ ಬೆಳೆದಿದೆ ನೋಡಿ ಮರ. ಅದರ ಪಕ್ಕ ಹೊಳೆ ದಾಸವಾಳ ಇದೆ, ಅದರ ಪಕ್ಕ ಒಂದು ಹೊಳೆ ದಾಸವಾಳ ಇದೆ. ಇಲ್ಲಿ ಒಂದ್ ಸ್ವಲ್ಪ ಅಪರೂಪಕ್ಕೆ ಕಾಣಸಿಗುವಂತ ಸುರಗಿ ಕೂಡ ನಟ್ಟಿದ್ವಿ ನಾವು ಇಲ್ಲಿ. ಸುರಗಿ ಸ್ವಲ್ಪ ಮೆಲ್ಲನೆ ಬೆಳೆಯುವಂತ ಮರ, ನಾಗಬನಗಳಲ್ಲೆಲ್ಲ ಕಾಣಲಿ ಸಿಗುವಂತ ವೃಕ್ಷ ಇದು. ಆ, ಇದು ಕೂಡ ಸುಮಾರು ವರ್ಷದಿಂದ ಬೆಳೀತಾ ಇದೆ.
ಈಗ ನಾವು ಬಂದಿರೋದು ಕುಂಜಿಬೆಟ್ಟು. ಕುಂಜಿಬೆಟ್ಟಲ್ಲಿ ಡಾಕ್ಟರ್ ಕಿರಣಾಚಾರ್ಯ ಆಸ್ಟ್ರೋ ಮೋಹನ್ ಅವರ ಅದಿತಿ ಗ್ಯಾಲರಿ ಪಕ್ಕದಲ್ಲಿ. ಅಣ್ಣ, ಇದು ಸೂಪರ್. ಇದ್ರದ್ ನೆನಪು ಯಾವತ್ತೂ ನನ್ಗೆ ಆಗಾಗ ಆಗ್ತಾ ಇರ್ತದೆ. ಹೇಳ್ತಾ ಹೋಗಿ, ನಾವು ನೆಟ್ಟಿರೋ ಬಾದಾಮ್ ಗಿಡಗಳು.
ಹೌದು, ಈ ಬಾದಾಮಿ ಗಿಡಗಳು ಎರಡ್ ಸಾವಿರದ ಹದಿನೆಂಟು ಮೋಸ್ಟ್ಲಿ ನಾವು ನಟ್ಟಿರ್ಬೇಕಿದನ್ನ.
ಎಸ್,
ಆ ಉದ್ದಕ್ಕೆ ನಟ್ಟಿದ್ವಿ ನೋಡಿ ಎಲ್ಲಾ ಬಾದಾಮಿ ಗಿಡಗಳು. ಆ ಇಲ್ಲಿ ಮೂರು ಮತ್ತೆ ಆ ಕಡೆಯಲ್ಲಿ ಮೂರು ಇದೆ.
ಹೌದು. ಈಗ ನೀವು ನೋಡ್ತಾ ಇರುವಂತ ಈ ಬಾದಾಮ್ ಗಿಡ ನಿಮ್ಗೆ ನೆನಪಿರ್ಬೋದು. ಈ ಅದಿತಿ ಗ್ಯಾಲರಿ ಒಳಗೆ ನಾವು ಮಣಿಕಾಂತ್ ಕದ್ರಿ ಅವ್ರ ಜೊತೆ ಕೂತು ಮಾತಾಡುವ ಕಾರ್ಯಕ್ರಮ ಮಾಡುವಾಗ ಆ ನೆನಪಿಗಾಗಿ ನಾವು ನೆಟ್ಟಂತ ಈ ಗಿಡ.
ಹೌದು ಹೌದು, ಅವ್ರ ಹೌದು ಅವ್ರ ಕೈಯಿಂದ ನಡೆಸಿದ್ದಿದ್ದು ಆ ಈ ಬಾದಾಮಿ.
ಹೌದು ಹೌದು. ಆಮೇಲೆ ಈ ಗುಲ್ಮೋಹರ್ ಬಗ್ಗೆ ಹೇಳಿ.
ಗುಲ್ಮೊಹರ್ ಗುಲ್ಮೊಹರ್ ನಾವೇ ಇಬ್ರು ಸೇರಿ ನೆಟ್ಟಂತ ಗಿಡ ನೋಡಿ ಎಷ್ಟು ದೈತ್ಯವಾಗಿ ಎತ್ತರವಾಗಿ ಬೆಳೆದಿದೆ ನೋಡಿ ಇದು.
ಹೌದು ಹೌದು ಹೌದು. ಈ ಗುಲ್ಮೋಹರ್ ಈಗ ಈಗ ಸ್ವಲ್ಪ ಯಾಕೋ ಅದೊಂಚೂರು
ಹೌದು, ಸ್ವಲ್ಪ ಅಂದ್ರೆ ಹೌದು, ಈಗ ಮಳೆ ಬಂದದ್ರಿಂದ ಮತ್ತೆ ಹೂ ಹೂ ಕಳಚುವಂತ ಟೈಮ್ ಕೂಡ ಹೌದು.
ಓಕೆ
ಹಾಗಾಗಿ ಸ್ವಲ್ಪ ಡಲ್ ಆಗಿ ಕಾಣ್ತಾ ಇದೆ. ಇಲ್ದಿದ್ರೆ ಬಹಳ ದಟ್ಟವಾಗಿ ಆವರಿಸುವಂತ ಮರ ಇದು ಗುಲ್ಮೊಹರ್.
ಇಲ್ಲ ಆವರಿಸ್ಕೊಂಡಿತ್ತು.
ಹೌದು
ನಾನು ಈಗ ಬೇಕಿದ್ರು ನೋಡಿ ನೀವು, ಇದು ಫುಲ್ ಆವರಿಸ್ಕೊಂಡಿತ್ತು.
ಹೌದು,
ಆದ್ರೆ ಮೋಸ್ಟ್ಲಿ ಅದು ಲೈಟ್ ಕಂಬಕ್ಕೆಲ್ಲ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಂತ ಕಟ್ ಮಾಡಿರ್ಬೇಕು.
ಲೈಟ್ ಕಂಬಕ್ಕೆ ಮತ್ತೆ ಇನ್ನೊಂದು ಮಳೆ ಮರ ಇದೆ ಪಕ್ಕದಲ್ಲಿ, ಅದು ಈಚೆ ಆವರಿಸ್ಕೊಂಡಿದೆ. ಹಾಗಾಗಿ ಇದು ಬೆಳಕ ನೋಡ್ತಾ ಈಚೆ ಹೋಗ್ತಾ ಇದೆ ನೋಡಿ.
ಎಸ್,
ಆ ಇದು ನೋಡಿ ಗೋಳಿ, ಗೋಳಿ ಮರ ಇದು. ಆ ಎರಡ್ ಸಾವಿರದ ಹದಿನೇಳರಲ್ಲಿ ನಾವು ನೆಟ್ಟಂತ ಮರ ಇದು.
ಹ್ಮ್,
ಸಾಲು ಮರದ ತಿಮ್ಮಕ್ಕ ಅವರ ದತ್ತುಪುತ್ರ ಉಮೇಶ್ ವನಸಿರಿ ಅವರು ಅವ್ರ ಜೊತೆ ಸೇರಿ ನೆಟ್ಟಂತ ಮರ ಇದು.
ಹೌದು ಹೌದು ಹೌದು. ಇದು ಎಲ್ಲಿ ಅಂತಂದ್ರೆ ನಮ್ಮ
ಎಷ್ಟು ಇದು M G M college, M M G M ಕಾಲೇಜಿನ ಹಿಂಬದಿ ಬೀಳ್ತದೆ.
ತಾಲೂಕು ಘಟಕದ ಅಧ್ಯಕ್ಷರಾಗಿರುವ ರವಿರಾಜ್ ಎಚ್ ಪಿ ಅವರ ಮನೆ ಆ, ಮತ್ತು ಸಾಹಿತಿ ಕಾತ್ಯಾಯಿನಿ ಕುಂಜಿಬೆಟ್ಟು ಅವರ ಮನೆ ಇದು.
ಹ್ಮ್ ಹ್ಮ್
ಆ ಈ ಈ ಅವರ ಈ ಇನ್ನೊಂದು ಬದಿಯ ಜಮೀನಿನಲ್ಲಿ ನಾವು ತುಂಬಾ ಸಾಧಕರ ಸಾಧಕರನ್ನು ಕರೆಸಿ, ಕರ್ನಾಟಕದ ಅನೇಕ ದೊಡ್ಡ ದೊಡ್ಡ ಸಾಧಕರನ್ನು ಕರೆಸಿ ಒಂದಷ್ಟು ಮರಗಳನ್ನ ನೆಡೆಸಿದ್ವಿ ಇಲ್ಲಿ ನೋಡಿ. ಇದು ನಿವೇದ ನಿವೇದನ್ ನಿಂಪೆ ಆ ಅವರು ಹೌದು, ಅರೇಕಾಟಿ ಸಂಶೋಧಕ ನೆಟ್ಟಿರುವಂತಹ ಅಡಕೆ ಮರ ನೋಡಿ ಇದು.
ಎಸ್ ನೆಟ್ಟಿರುವಂತ, ಎಸ್ ಹೌದು, ಬ್ಯೂಟಿಫುಲ್ ಆಗಿ ಬೆಳೆದಿದೆ. ಮೋಸ್ಟ್ಲಿ ಕೊರೋನಾಕ್ಕಿಂತ ಮುಂಚೆ.
ಆ, ಬೆಳೆದಿದೆ ನೋಡಿ, ಸುಮಾರು ಏಳೆಂಟು ವರ್ಷ ಆಯ್ತು ಇದು ಮರ ನೆಟ್ಟು ನಾವು.
ಹೌದು.
ನೋಡಿ ಈ ಮರ ಇದು ಎಲ್ರಿಗೂ ಗೊತ್ತಿರುವಂತ ಒಬ್ರು ಸಾಧಕ ಹರೇಕಳ ಹಜಬ್ಬ ಅಂತೇಳಿ ಅವ್ರು ನೆಟ್ಟಂತ ಮರ ನೋಡಿ. ಹಾಲ್ಮಡ್ಡಿ ಅಂತ ಕರಿತೀವಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ ಇದು.
ಎಸ್
ಮತ್ತೆ ಇದು ಇದು ಒಬ್ಬ ಸಾಧಕಿ ಮಂಜಮ್ಮ ಜೋಗತಿ ಅಂತ ಎಲ್ರಿಗೂ ಹೆಸರು ಗೊತ್ತಿದೆ, ಅವ್ರು ನೆಟ್ಟಂತ ಮರ ಅಂಜೂರ. ಇದು ತುಂಬಾ ದೊಡ್ಡ ಎತ್ತರಾಗಿ ಬೆಳೆದಿತ್ತು. ಆದ್ರೆ ಏನಾಗಿದೆ ಅಂದ್ರೆ ಇಲ್ಲಿ ಅದು ಸ್ವಲ್ಪ ಏನೋ ಕೊಳ್ತಾಗಿ ಕಡ್ದಿದ್ದಾರೆ ನೋಡಿ, ಕಡ್ದು ಆದ್ರೂ ಚಿಗುರ್ಕೊಂಡಿದೆ ಇದು. ಅಂಜೂರ ಅಂತ ಹೇಳ್ತಾರೆ ಈ ಮರ, ಮಂಜಮ್ಮ ಜೋಗತಿ ಅವ್ರು ನೆಟ್ಟಂಥದ್ದು.
ಎಸ್
ಮತ್ತೆ ಇನ್ನೊಂದು ನೋಡಿ, ಈ ಮರದ ಬಗ್ಗೆ ಹೇಳಬೇಕು. ಇದು ಬಟರ್ ಫ್ರೂಟ್ ಮರ. ಇದು ಇದು ಎಲ್ರಿಗೂ ಗೊತ್ತಿರುವಂತದ್ದು. ಸಾಲು ಮರದ ತಿಮ್ಮಕ್ಕ ಅವರು ಸ್ವತಃ ನಟ್ಟಂತ ಮರ ಇದು.
ಹೌದು. ಇನ್ನು ಈಚೆ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಕೂಡ ಲೈನ ಲೈನ್ ಆ ಇಲ್ಲಿ ಮಂಕುತಿಮ್ಮನ ಕಗ್ಗವನ್ನ ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡುವಂತಹ ವಿದ್ವಾನ್ ನಟೇಶ್ ಅವರು ಶಿವಮೊಗ್ಗದವರು.
ಹೌದು, ನಟ್ ವಿದ್ವಾನ್ ನಟೇಶ್ ಅವರು.
ಆಮೇಲೆ ಡ್ರಾಮಾ ಜೂನಿಯರ್ಸ್ ನಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದಂತಹ ಅಚಿಂತ್ಯ ಅವರು. ಅಣ್ಣ, ಅಲ್ಲೊಂದು ಜಾರಿಗೆ ಮರ ಇದೆಯಲ್ಲ, ಅದು ಯಾರು ನೆಟ್ಟಿದ್ ನೆನ್ಪಿದೆಯಾ?
ಹೌದು, ನನಗೆ ಅದು ಇಲ್ಲ ಸರಿ ನೆನಪಾಗ್ತಾ ಇಲ್ಲ.
ನನಗೆ ನೆನಪಾಗ್ತಿಲ್ಲ.
ಜಾರಿಗೆ ಅದ್ರ ಜೊತೆ ಒಂದು ಚಿಕ್ಕು ಇದೆ ನೋಡಿ ಇಲ್ಲಿ, ಇಲ್ಲಿ ಚಿಕ್ಕು ಹಾಕ್ತಾ ಇದೆ ನೋಡಿ, ಇದರಲ್ಲಿ ಹಣ್ಣು ಹಾಕ್ತಾ ಇದೆ.
ಹ್ಮ್ ಹ್ಮ್
ಇದೆಲ್ಲ ಸಾಧಕರು ನೆಟ್ಟಂತ ಎಲ್ಲ ಮರಗಳು ನೋಡಿ.
ರವಿ ಬಸ್ರೂರ್ ಅವ್ರು ನೆಟ್ಟಂತದ್ದು ಒಂದ್ ಮರ ಇದೆ, ಅದು ಎಲ್ಲಿ ಅಂತ ನನ್ಗೆ ಕರೆಕ್ಟ್ ಆಗಿ ಗೊತ್ತಾಗ್ತಿಲ್ಲ ಈಗ. ಎನಿವೆ,
ಆ ಇದೇ ಲೈನಲ್ಲಿ ಇದೆ ನೋಡಿ, ಅಲ್ಲಿ ತನಕ ಇದೆ. ಈ ಉದ್ದಕ್ಕೆ ಸುಮಾರು ನಾವು ಲೆಕ್ಕ ಮಾಡಿದ್ರೆ ಒಂದು ರಂಬೂಟನ್ ಕೂಡ ನಟ್ಟಿದ್ವಿ ನೋಡಿ, ಅದು ಎತ್ತರಕ್ಕೆ ಹೋಗಿ ಆ ಇದಾಗಿದೆ, ಹೂ ಆಗ್ತಾ ಇದೆ ನೋಡಿ ರಂಬೂಟಾನು.
ಎಸ್ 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 ಹೌದು ಹೌದು ಹೌದು.
ಪರಿಸರ ಜೊತೆ ಬದುಕುವವರು.
ಅವತ್ತು ಅದು <clears throat> ನಂಗೆ ಆ, ಇನ್ನೂ ನೆನಪಿದೆ, ಅವತ್ತು ಇದೆಲ್ಲ ಆದ್ಮೇಲೆ ನೀವು ನಾಗರಾವ್ ತಂದಿದ್ರಿ.
ಹಾ, ಹೌದು ಹೌದು, ಒಂದು ನಾಗರವನ್ನು ತಂದಿದ್ದು.
ಹೌದು.
ಆ ಮತ್ತೆ ತುಂಬಾ ಇದು ನಾಗಲಿಂಗ ಪುಷ್ಪ ಇದೆ ನೋಡಿ ಇಲ್ಲಿ.
ಹ್ಮ್
ಇದು ನಾಗಲಿಂಗ ಪುಷ್ಪ. ಆ ಇದು ಒಂದು ಮರ, ನಾವೇನು ಚೇರೆ ಮರ ಅಂತ ಹೇಳ್ತೀವಿ. ಇದನ್ನ ಕೆಲವರು ಮುಟ್ಟಿದ್ರೆ ಕೆಲವರಿಗೆ ಶರೀರ ಊತ ಬರುವಂತದ್ದೆಲ್ಲ ಆಗುತ್ತೆ. ಆದ್ರೆ ಇದು ಅಳಿವಿನಂಚಿನಲ್ಲಿ ಇರುವಂತ ಮರ.
ಹ್ಮ್
ಅದನ್ನು ಕೂಡ ನಾವು ಇದನ್ನ ಅದ್ರ ಜೊತೆ ಬೆಳೆಸಿದ್ದೀವಿ. ಹೊಳೆ ದಾಸವಾಳ ಇದೆ, ಆ ಮತ್ತೆ ಸಾಗುವಾನಿ ಇದೆ, ಕುಂಟಲ ಹಣ್ಣು ಅಂತೇಳಿ ಒಂದಿದೆ ನೋಡಿ.
ಎಸ್ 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 ಬನ್ನಿ ಬನ್ನಿ, ಹೋಗು ಹೋಗು.
ಇದೆಲ್ಲ ಸ್ವಲ್ಪ ಈಗ ಈಗ ಇನ್ನು ಕಣ್ಮರೆ ಆಗ್ತಾ ಇರುವಂತ ಮರಗಳು. ಇದು ಕುಂಟಲ ನೋಡಿ.
ಅಂತ ಕೆಲಸವನ್ನ ಮಾಡಿದ್ರೆ ಪ್ರತಿ ಒಬ್ಬರು ಈ ಆತ್ಮತೃಪ್ತಿಯನ್ನು ನಾವು ಪಡಿಬಹುದು.